ನಾವು ಹೇಳಿದೆ, ನಮ್ಮ ಜಿಲ್ಲೆಯಲ್ಲಿ 33 ಸಂಸ್ಥೆಗಳಿದೆ, 500ಕ್ಕೂ ಹೆಚ್ಚು ಸದಸ್ಯರು ನಮ್ಮಲ್ಲಿ ಇದ್ದೀವಿ ಅಂತಕ್ಕಂಥದ್ದು. ಜೊತೆಗೆ ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆ ಕೂಡ ಅದೇ ರೀತಿ ಬಹಳ ಶರವೇಗದಲ್ಲಿ ಬೆಳೀತಾ ಇರ್ತಕ್ಕಂಥ ಒಂದು ಸಂಸ್ಥೆ. ನಮ್ಮ ಸಂಸ್ಥೆಯ ಧ್ಯೇಯೋದ್ದೇಶಗಳೇನಿದ್ರು ಕೂಡ ಸೇವೆಯನ್ನು ಮಾಡ್ತಕ್ಕಂಥದ್ದೇ ಒಂದು ಸೇವೆ. ನಾಲ್ಕು ಜನಕ್ಕೆ ಸಂಗೀತವನ್ನು ಹೇಳ್ಕೊಳ್ತಕ್ಕಂಥದ್ದು, ಸಂಗೀತದಿಂದ ಜನಗಳನ್ನ ಗೆಲ್ತಕ್ಕಂಥದ್ದು, ಸಂಗೀತದ ಮುಖಾಂತರ ಜನಗಳನ್ನ ಮನಸ್ಸನ್ನು ಸಂತೋಷಪಡಿಸ್ತಕ್ಕಂಥದ್ದು ಕೂಡ ಒಂದು ಸೇವೆ ಅಂತಕ್ಕಂಥದ್ದು ಒಂದು ನನ್ನ ಭಾವನೆ. ಆ ಒಂದು ದಿಶೆಯಲ್ಲಿ ಈ ದಿವಸ ನಮ್ಮ ಪ್ರೊಫೆಸರ್ ಡೇವಿಡ್ ಅವರು 15 ಜನಗಳನ್ನ ಒಳಗೊಂಡಂಥ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ದಾರೆ. ಈ ಸಂಸ್ಥೆಗೆ ನಾವು ಚಾಲನೆ ಕೊಡ್ತಕ್ಕಂಥದ್ದು ಈ ದಿವಸ ನಾವು ಮಾಡ್ತಾ ಇದ್ದೇವೆ. ಈ ಸಂಸ್ಥೆಯಲ್ಲಿ MP Santosh ಅಧ್ಯಕ್ಷರು, ಐಶ್ವರ್ಯ ಕಾರ್ಯದರ್ಶಿ, ಧನಂಜಯ PN ಖಜಾಂಚಿ, ಅಮೃತ ವರ್ಷಿಣಿ ಉಪಾಧ್ಯಕ್ಷರು, ಕಾವ್ಯ ಸಿಟಿ ನಿರ್ದೇಶಕರು, ಭೋಜರಾಜ ನಿರ್ದೇಶಕರು, ಸಿಂಧುಶ್ರೀ ನಿರ್ದೇಶಕರು, ಭಗವಾನ್ BR ನಿರ್ದೇಶಕರು ಮತ್ತು ಸದಸ್ಯರಾಗಿ ಡಾಕ್ಟರ್ ಸಿದ್ಲಿಂಗಪ್ಪ ಹೊಗಾರ್ ಅವರು, ಡಾಕ್ಟರ್ ವರ್ಷಾ ಹೊಗಾರ್ ಅವರು, Disha S Jain, Bhargavi, Kishore, Yashwant MP, Sajini S Das, Anita Lahari ಮತ್ತು ಜಾಹ್ನವಿ. ನಾವು ಈ ಹೆಸರುಗಳನ್ನ ನೋಡ್ತಾ ಇದ್ರೆ ವೈವಿಧ್ಯಮಯವಾದಂತಹ ಹೆಸರುಗಳನ್ನ ಒಳಗೊಂಡಂತಹ ಒಂದು ಸಂಸ್ಥೆ ಇದಾಗಿದೆ ಅಂತಕ್ಕಂಥದ್ದು ನನ್ನ ಒಂದು ಭಾವನೆ. ವೈವಿಧ್ಯಮಯ ವ್ಯಕ್ತಿಗಳನ್ನ ಉಳ್ಳಂತಹದ್ದು, ವೈವಿಧ್ಯಮಯ ವ್ಯಕ್ತಿತ್ವವನ್ನು ಉಳ್ಳಂತಕ್ಕಂಥದ್ದು ಈ ಒಂದು ಸಂಸ್ಥೆ. ಆ ದಿಶೆಯಲ್ಲಿ ನಾನು ಈ ಜಿಲ್ಲೆ 268 ಎಸ್ನ ರಾಜ್ಯಪಾಲನಾದಂಥ ನಾನು ನಮ್ಮ ಅಂತಾರಾಷ್ಟ್ರೀಯ ನಿರ್ದೇಶಕರು ಪ್ರತಿ ಸಾರಿ ಹೇಳ್ತಾ ಇರ್ತಾರೆ, ನೀವೇನೇ ಈ ಪ್ರತಿಜ್ಞಾವಿಧಿ ಬೋಧಿಸಬೇಕು ಅಂತ. ನಾವು ಈ ವರ್ಷ ಇದನ್ನ ಇಟ್ಕೊಳ್ತೇವೆ. ಮುಂದಿನ ವರ್ಷಕ್ಕೆ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ, ಈ ಪ್ರತಿಜ್ಞಾವಿಧಿ ಬೋಧಿಸಲಿಕ್ಕೆ ಆದಷ್ಟು ಮೈಸೂರು ಅಥವಾ ಬೆಂಗಳೂರಿನಿಂದ ಸ್ನೇಹಿತರನ್ನ ಕರ್ಕೊಂಡು ಬಂದ್ರೆ ಖಂಡಿತವಾಗ್ಲೂ ಕೂಡ ಚೆನ್ನಾಗಿರ್ತದೆ. ನಾವು ಅಲ್ಲಿಗೆ ಹೋಗೋದು, ಅವರು ಇಲ್ಲಿಗೆ ಬರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ಪದ್ಧತಿಯನ್ನು ನಾವು ರೂಢಿಸ್ಬೇಕು ಅಂತ ಹೇಳಿ ಅವ್ರನ್ನ ವೇದಿಕೆಯಲ್ಲಿ ನಾನು ಕೇಳ್ಕೊಳ್ತೇನೆ. ಈಗ ಮೊದಲನೇದಾಗಿ ಈ ಅಲಯನ್ಸ್ ಸಂಸ್ಥೆ ಬಗ್ಗೆ ನಮ್ಮ ಅಂತಾರಾಷ್ಟ್ರೀಯ ನಿರ್ದೇಶಕರು ಮತ್ತು ನಮ್ಮ multiple council vice chairman KT ಹನುಮಂತರವರು ಹೇಳ್ತಾರೆ. ಆದರೆ ಕಾರ್ಯಕ್ರಮವನ್ನ ನಿಗದಿತ ಸಮಯದಲ್ಲಿ ನಾವು ಮುಗಿಸ್ಬೇಕಾಗಿರ್ತಕ್ಕಂಥ ದೃಷ್ಟಿಯಿಂದ ನಾನು ನೇರವಾಗಿ ನನ್ನ ಕಾರ್ಯಕ್ರಮಕ್ಕೆ ಬರ್ತೇನೆ. ಈ ಒಂದು ಸಂಸ್ಥೆ ಎಲ್ಲಾ ಸದಸ್ಯರು ಕೂಡ ನೂತನ ಸದಸ್ಯರು. ಆ ದಿಶೆಯಲ್ಲಿ ಎಲ್ಲಾ ಸದಸ್ಯರು ಕೂಡ ನನ್ನ ಹೆಸರನ್ನ ಹೇಳ್ತೀನಿ, ಅವರೆಲ್ಲರೂ ಕೂಡ ಎದ್ದು ನಿಂತ್ಕೊಳ್ಬೇಕಾಗಿ ನಾನು ಅವರನ್ನ ಕೇಳ್ಕೊಳ್ತೇನೆ. ಮೊದಲನೇದಾಗಿ ಸಂತೋಷ್ MP ಅಧ್ಯಕ್ಷರು, ಎಲ್ಲಿ ಅಧ್ಯಕ್ಷರು? ನೀವು ದಯವಿಟ್ಟು ಬನ್ನಿ. ನೀವು ಡೇವಿಡ್, ಈ ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ ಅವ್ರನ್ನ ಎಲ್ಲಿಗೂ ಕರ್ಕೊಂಡು ಹೋಗ್ಬೇಡಿ. ಎಲ್ಲರೂ ಹೊರಗಡೆ ಎಲ್ಲ ನಿಂತ್ಕೊಳ್ಳಿ ಸರ್, ಕೆಳಗಡೆ. ಸಿಟಿ ನಿರ್ದೇಶಕರು ಭೋಜರಾಜ ನಿರ್ದೇಶಕರು, ಎಲ್ಲಿ ಭೋಜರಾಜ್? ಬನ್ನಿ ಸರ್. ಸಿಂಧುಶ್ರೀ, ಸಿಂಧುಶ್ರೀ ನಿರ್ದೇಶಕರು ಎಲ್ಲಿದ್ದಾರೆ? ಸಿಂಧುಶ್ರೀ ಅವರು ಭರತನಾಟ್ಯ ಮಾಡಿದ್ರ? ಕರೆಕ್ಟ್, ಬರಲಿ. ಭಗವಾನ್ BR ಅಂದ್ರೆ ಡಾಕ್ಟರ್ ಸಿದ್ಲಿಂಗ ಹೋಗ ಬನ್ನಿ ಸರ್, ದಯವಿಟ್ಟು ನಿಂತ್ಕೊಳ್ಳಿ ಸರ್. ಡಾಕ್ಟರ್ ವರ್ಷ ಹೋಗ, ದಿಶಾ ಎಸ್ ಜೈನ್ ಬಂದಿಲ್ವಾ? Bhargavi, Kishore, Yashwant MP, Sajini S Das, Anita, Lahari, ಎಲ್ಲರೂ ಹೋಗಿ, ಜಾಹ್ನವಿ. ನನಗೆ ಒಂದು ಸಂತೋಷದ ವಿಚಾರ ಏನಂತ ಹೇಳೋದಾದ್ರೆ, ನಮ್ಮ 31, 33, 32 ಅಲಯನ್ಸ್ ಸಂಸ್ಥೆಯಲ್ಲೂ ಕೂಡ ಎಲ್ಲ ವಯಸ್ಸಾದರಿದ್ದೀವಿ. ಈ ಒಂದು ಸಂಸ್ಥೆಯಲ್ಲಿ ಎಲ್ಲರೂ ಹುಡುಗರಿದ್ದೀರಿ, ಅದೊಂದು ಬಹಳ ಸಂತೋಷವಾದಂಥ ವಿಚಾರ. ಕಾರಣ ಏನು ಅಂದ್ರೆ, ವಯಸ್ಸಾದಾಗೆಲ್ಲ ಈ ಸಂಘ ಸಂಸ್ಥೆಗಳ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತಾ ಹೋಗ್ತದೆ. ಇರ್ಲಿ. ಯಾತಕ್ಕೆ ಅಂತ ಹೇಳೋದಾದ್ರೆ, ಈ ಒಂದು ತಿಂಗಳಿನಲ್ಲಿ ನಮ್ಮ ಹನುಮಂತಣ್ಣವರು ಹಿರಿಯ ನಾಗರಿಕರ ದಿವಸಗಳನ್ನ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಹಿರಿಯ ನಾಗರಿಕರ ಒಂದು ಮಾಸದಲ್ಲಿ ಈ ಹುಡುಗರನ್ನ ಸೇರಿಸಿಕೊಂಡು ಒಂದು ಸಂಸ್ಥೆಯನ್ನು ಮಾಡತಕ್ಕಂಥದ್ದು ಖಂಡಿತವಾಗ್ಲೂ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಸೇವಾ ಸಂಸ್ಥೆಗೆ ಯಂಗ್ ಬ್ಲಡ್ ಬೇಕು. ಆ ಯಂಗ್ ಬ್ಲಡ್ ಈ ಸಂಸ್ಥೆಯಲ್ಲಿ ಇದೆ. ಸ್ನೇಹಿತರೆ, ನಿಮ್ಗೆಲ್ಲರೂ ಕೂಡ ಹುಮ್ಮಸ್ಸಿದೆ, ಬಿಸಿ ರಕ್ತ ಇದೆ, ಸೇವೆ ಮಾಡಬೇಕಾದ್ರೆ ನಿಮ್ಮ ಕರ್ತವ್ಯ. ಕಾರಣ ಏನು ಅಂತ ಹೇಳಿದ್ರೆ, ನಾನು 1984ನೇ ಇಸ್ವಿನಲ್ಲಿ ರೋಟರಿನಲ್ಲಿ ನಾನು ಸೆಕ್ರೆಟರಿ ಆಗಿದ್ದೆ. 84ರಲ್ಲಿ ಲೆಕ್ಕ ಹಾಕ್ಕೊಳ್ಳಿ. ಬಹುಶಃ ನಿಮ್ಮಲ್ಲಿ ಕೆಲವರು ಇನ್ನೂ ಹುಟ್ಟಿರಲೇ ಇಲ್ಲ. ಆಗ ನಾನು ಏನ್ ಮಾಡ್ತಾ ಇದ್ದೆ, ಬೆಳಿಗ್ಗೆ ನನ್ನ ಹತ್ರ ಸ್ಕೂಟ್ರು ಕೂಡ ಇರಲಿಲ್ಲ. 110 ರೂಪಾಯಿ ಕೊಟ್ಟು ಒಂದು ಸೈಕಲ್ ತಗೊಂಡಿದ್ದೆ. ಬೆಳಿಗ್ಗೆ ಎದ್ದು ನಮ್ಮ ಮನೆಯಿಂದ ಸೈಕಲ್ ಹೊಡ್ಕೊಂಡು ಎಲ್ಲಾ ಸದಸ್ಯರ ಮನೆಗೆ ಹೋಗಿ ಬರ್ತಾ ಇದ್ದೆ ನಾನು. ಎಲ್ಲಾ ಕಾರ್ಯಕ್ರಮಗಳನ್ನು ಕೂಡ ಸೈಕಲ್ ಹೊಡ್ಕೊಂಡೇ ಕಾರ್ಯಕ್ರಮಗಳು ಮಾಡ್ತಾ ಇದ್ದೆ. ಕಾರಣ ಏನು ಅಂತ ಹೇಳಿದ್ರೆ, ಆ ಒಂದು ಹುಮ್ಮಸ್ಸು ಅಂತಕ್ಕಂಥದ್ದು ಆ ವಯಸ್ಸಿನಲ್ಲಿ ಇತ್ತು. ಹಾಗಾಗಿ ನಿಮ್ಮೆಲ್ಲರೂ ಕೂಡ ಹುಮ್ಮಸ್ಸಿದೆ, ಈ ಸಂಸ್ಥೆನ ಚೆನ್ನಾಗಿ ಬೆಳೆಸ್ತೀರಿ ಅಂತಕ್ಕಂಥದ್ದು ನನ್ನ ಒಂದು ಭಾವನೆ. ನೀವೆಲ್ಲರೂ ಕೂಡ ಈ ಸದಸ್ಯರಿದ್ದೀರಲ್ಲ, ಈ ಒಂದು ಹಳೆಯ ಸಂಸ್ಥೆಗೆ ಸೇರ್ಕೊಳ್ಬೇಕು ಅಂತ ನಿಮ್ಮನ್ನ ಪ್ರೇರೇಪಿಸಿದವರು ಯಾರು?
ದಯವಿಟ್ಟು ಪ್ರೇರೇಪಿಸಿ. ನೋಡಿ, ನಿಮ್ಗೆಲ್ಲರೂ ಕೂಡ ಈ ಅಲಯನ್ಸ್ ಸಂಸ್ಥೆಯನ್ನು ಸೇರ್ಕೊಳ್ಳಿಕ್ಕೆ ಇಚ್ಛೆ ಇದೆಯಾ? ಈ ಸಂಸ್ಥೆಯ ಮುಖಾಂತರ ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ನಿಮಗೆ ಮನಸ್ಸಿದೆಯಾ? ನೀವೆಲ್ಲರೂ ಕೂಡ ಮನಸ್ಪೂರ್ವಕವಾಗಿ ಒಪ್ಪಿ ಈ ಸಂಸ್ಥೆಯ ಸದಸ್ಯರಾಗಿ.